ಕನ್ನಡಿಗರಿಗೆ ಸಿಕ್ಕದಂಗೆ ಮಾಡಿದವ್ರು ಯಾರ್ರೀ? ಅವ್ರನ್ನ ಯಾಕೆ ನಾವು ಇಲ್ಲಿವರೆಗೂ ಏ ನೀವು ಈ ತಪ್ಪು ಮಾಡಿದ್ದೀರಿ ಕಣಯ್ಯ, ಯಾಕ್ರೆ ಇವತ್ತು ಮಾತಾಡ್ತೀವಿ? ಇವತ್ತು ಅವರು ಕ್ರೈಸ್ತರ ವಿರುದ್ಧ ಮಾತಾಡ್ತಾರೆ, ಮುಸಲ್ಮಾನರ ವಿರುದ್ಧ ಮಾತಾಡ್ತಾರೆ, ದಲಿತರ ವಿರುದ್ಧ ಮಾತಾಡ್ತಾರೆ, ಒಕ್ಕಲಿಗರನ್ನ ಕಂಡ್ರಾಗಲ್ಲ, ಲಿಂಗಾಯತರನ್ನ ಕಂಡ್ರಾಗಲ್ಲ, ಎಲ್ಲ ಮಲ್ತು ಛಲಮೆ ಕುಲಂ, ಅಭಿಮಾನ ಕುಲಂ. ಯಾವನಿಗೆ ಸ್ವಾಭಿಮಾನ ಇರುತ್ತೋ ಅಭಿಮಾನ ಇರುತ್ತೋ ಅವನು ಕುಲವೊಂದಿಗ. ಅಣ್ಬು ತಾನೊಂದೇ ಕುಲಂ ಅಂತಾನೆ. ಅಣ್ಬು ಅಂದರೆ ಸಾಹಸ. ಕನ್ನಡಿಗರು ಸಾಹಸವಂತರು. ಅದಕ್ಕಾಗಿ ಅವರಲ್ಲಿ ಒಂದು ವಿಶೇಷವಾದಂಥ ಮನುಷ್ಯ ಸಂಕುಲ ಸ್ವಭಾವಗಳು ಕನ್ನಡಿಗರಲ್ಲಿ ಇದೆ ಅನ್ನುವಂಥದ್ದನ್ನ ಪಂಪ ಹೇಳ್ತಾನೆ. ಇಂಥ ಮಾತುಗಳು ವಿಕ್ರಮಾರ್ಜುನ ವಿಜಯದ ತುಂಬ ಅನೇಕ ಮಾತುಗಳನ್ನು ಪಂಪ ಬರೀತಾನೆ. ಇವತ್ತು ಯಾವುದು ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಹೇಳಲಾಗಿದೆಯೇ, ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಪೀಠಿಕೆಯಲ್ಲಿ ಹೇಳಲಾಗಿದೆಯೋ, ಭಾರತದ ಪ್ರಜೆಗಳಾದ ನಾವು ಜಾತ್ಯತೀತರಾಗಿರಬೇಕು ಅನ್ನುವ ಒಂದು ಮೌಲ್ಯವನ್ನು ಬಾಬಾ ಸಾಹೇಬರು ಹೇಳಿದ್ದಾರೋ ಅದನ್ನು 1000 ವರ್ಷದ ಹಿಂದೆ ಕನ್ನಡದ ಮೊದಲ ಕವಿ ಪಂಪ ಹೇಳಿದಾನೆ. ಅಷ್ಟೇ ಅಲ್ಲ, ಅವನ ಆದಿಪುರಾಣದ ಬಗ್ಗೆ ಹೇಳಿದ್ರಂತೂ ಆಶ್ಚರ್ಯ ಆಗಿ ಹೋಗ್ತದೆ ನಿಮಗೆ. ಅದು ನಮ್ಮ ಗುರುಗಳು ಕೀರಂ ನಾಗರಾಜ್ ಯಾವಾಗಲೂ ಹೇಳೋರು, ಆದಿಪುರಾಣ ಅಂದರೆ ಆದಿನಾಥನ ಪುರಾಣ ಮಾತ್ರ ಅಲ್ಲ ಅದು. ಆದಿನಾಥ ಅಂದ್ರೆ ಗೊತ್ತಲ್ವ, ನಮ್ಮ ಭರತ ಬಾಹುಬಲಿಯ ತಂದೆ ಋಷಭನಾಥ, ಜೈನರ ಮೊದಲ ದೇವರು, ಮೊದಲ ತೀರ್ಥಂಕರ ಋಷಭನಾಥನ ಚರಿತ್ರೆ ಅದು ಆದಿಪುರಾಣ, ಆದಿನಾಥನ ಚರಿತ್ರೆ. ಅದು ಕೇವಲ ಆದಿನಾಥನ ಚರಿತ್ರೆ ಮಾತ್ರ ಅಲ್ಲ, ಅದು ಆದಿಪುರಾಣ. ಆದಿಪುರಾಣ ಅಂತಂದರೆ ಮೊದಲ ಪುರಾಣ, ಈ ಭೂಮಿ ಹೇಗೆ ಮೊದಲಾಯಿತು ಎನ್ನುವುದರ ಪುರಾಣ ಅದು. ಭೂಮಿ ವಿಕಾಸಗೊಂಡದ್ದು, ಎವ್ಯಾಲ್ಯೂಯೇಷನ್ ಥಿಯರಿ ಇದೆಯಲ್ಲ, ಚಾರ್ಲ್ಸ್ ಡಾರ್ವಿನ್ ಹೇಳ್ದ ಅಂತ ನಮ್ಮ ಮೇಷ್ಟ್ರುಗಳು ನಮಗೆ ಪಾಠ ಹೇಳ್ಕೊಡ್ತಾರೆ. ಆದರೆ ಚಾರ್ಲ್ಸ್ ಡಾರ್ವಿನ್ಗಿಂತಲೂ ಹಿಂದೆ, ಅದೆಷ್ಟೋ ನೂರು ವರ್ಷಗಳ ಹಿಂದೆ ನಮ್ಮ ಪಂಪ ಈ ವಿಕಾಸವಾದದ ಸೂಕ್ಷ್ಮಗಳನ್ನು ಆ ಆದಿಪುರಾಣದಲ್ಲಿ ಹೇಳ್ತಾರೆ. ಭೂಮಿಯ ವಿಕಾಸದ ಬಗೆಗೆ, ಮನುಷ್ಯನ ವಿಕಾಸದ ಬಗೆಗೆ, ನಾಗರಿಕತೆಯ ವಿಕಾಸದ ಬಗೆಗೆ ಆದಿಪುರಾಣದಲ್ಲಿ ಪಂಪ ಹೇಳ್ತಾನೆ. ಇಂಥ ಕೃತಿಗಳು ಎಷ್ಟು ಮೌಲ್ಯಯುತವಾದಂಥ ಈ ಕೃತಿಗಳು, ಇವುಗಳನ್ನು ಕನ್ನಡಿಗರಿಗೆ ಸಿಕ್ಕದಂಗೆ ಮಾಡಿದವ್ರು ಯಾರ್ರೀ? ಅವ್ರನ್ನ ಯಾಕೆ ನಾವು ಇಲ್ಲಿವರೆಗೂ ಏ ನೀವು ಈ ತಪ್ಪು ಮಾಡಿದ್ದೀರಿ ಕಣಯ್ಯ, ಯಾಕ್ರೆ ಇವತ್ತು ಮಾತಾಡ್ತೀವಿ? ಇವತ್ತು ಅವರು ಕ್ರೈಸ್ತರ ವಿರುದ್ಧ ಮಾತಾಡ್ತಾರೆ, ಮುಸಲ್ಮಾನರ ವಿರುದ್ಧ ಮಾತಾಡ್ತಾರೆ, ದಲಿತರ ವಿರುದ್ಧ ಮಾತಾಡ್ತಾರೆ, ಒಕ್ಕಲಿಗರನ್ನ ಕಂಡ್ರಾಗಲ್ಲ, ಲಿಂಗಾಯತರನ್ನ ಕಂಡ್ರಾಗಲ್ಲ, ಎಲ್ಲ ಮನುಷ್ಯರ ವಿರುದ್ಧ ನಿಂತಿರೋರ್ನ ನಾವು ದೊಡ್ಡ ಮನುಷ್ಯರು ಅಂತ ಕರಿತಾ ಇದ್ದೀವಲ್ಲ, ಅವ್ರನ್ನ ದೊಡ್ಡ ಮನುಷ್ಯರು ಅಂತ ಕರೆಯೋ ಬದಲಿಗೆ ಪಂಪನ್ನ ಯಾಕ್ರೆಯ ಹುಡುಕ್ಲಿಲ್ಲ ನೀವು ಅಂತ ಯಾಕೆ ಹೇಳಲ್ಲ ನಾವು? ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಯಾಕೆಂದರೆ ನಮಗೆ ಅರಿವೇ ಇಲ್ಲ. ನಮ್ಮ BL rice ಅವರು ಪಂಪನನ್ನು ಹಾಗೆ ಹುಡುಕೊಡ್ತಾರೆ. ಅವರು ಕ್ರೈಸ್ತರು ಅನ್ನೋದನ್ನ ಮರಿಬೇಡಿ. ಇವತ್ತಿಗೂ ನೀವು ಬೆಂಗಳೂರಿನ ಅವಿನ್ಯೂ ರಸ್ತೆಗೆ ಹೋದರೆ ಅಲ್ಲಿ ಒಂದು ರೈಸ್ ದೇವಾಲಯ ಅಂತ ಒಂದು ಚರ್ಚನ್ನು ನೋಡ್ತೀರಿ. ಇದೆ, ಇವತ್ತಿಗೂ ಇದೆ. ಆ ಚರ್ಚ್ BL rice ಅವರ ನೆನಪಿನಲ್ಲಿ ಕಟ್ಟಿರುವಂತಹ ಒಂದು ಸ್ಮಾರಕವಾಗಿರುವಂತಹ ಒಂದು ಚರ್ಚು. ರೈಸ್ ಅವರನ್ನು ನಾವು ನಿತ್ಯ ಸ್ಮರಿಸಬೇಕು. ಅವರು ಕ್ರೈಸ್ತರು ಅನ್ನೋ ಕಾರಣಕ್ಕೆ ತಿರಸ್ಕಾರ ಮಾಡಿದ್ರೆ ನಮ್ಮಂಥ ಮೂರ್ಖರು, ಕೃತಜ್ಞರು ಮತ್ತೊಬ್ಬರಿಲ್ಲ ಅಂತಲೇ ಅಂದ್ಕೋಬೇಕಾಗ್ತದೆ. ಅವರು ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಇನ್ನು ಫ್ಲೀಟು, ಕಿಟ್ಟಲು ಇವ್ರದೆಲ್ಲ ಹೇಳಿದೆ ನಿಮಗೆ. ಅಷ್ಟೇ ಅಲ್ಲ, ನಮಗೆ ಒಂದು ಪುಸ್ತಕವನ್ನು ಮುದ್ರಣ ಹೇಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಲಂಕೇಶ್ ಅವರು ಯಾವಾಗಲೂ ಒಂದು ಮಾತು ಹೇಳೋರು, ಏನು ಅಂದರೆ, ನೋಡ್ರಯ್ಯ, ಬಸವಣ್ಣನವರಿಗೆ ಏನು ಬೇಕು ಗೊತ್ತಾ? ಏನು ಬೇಕು ಸರ್ ಅಂದರೆ, ಬಸವಣ್ಣನಿಗೊಂದು ಪ್ರಿಂಟಿಂಗ್ ಪ್ರೆಸ್ ಬೇಕಾಗಿತ್ತು ಅನ್ನೋರು. ಅಕಸ್ಮಾತ್ ಬಸವಣ್ಣನವ್ರ ಕಾಲದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಇದ್ದಿದ್ರೆ ನಮ್ಮ ವಚನಗಳ ಅಗಾಧತೆ ಇದೆಯಲ್ಲ, ಇನ್ನೂ ಹೆಚ್ಚು ದೊಡ್ಡದಾಗಿರೋದು. ವ್ಯಾಪಕವಾಗಿ ಎಲ್ಲ ಕಡೆ ವಚನಗಳು ತಲುಪೋದಕ್ಕೆ ಸಾಧ್ಯ ಆಗೋದು. ಇವತ್ತು ನಾವು ಕನ್ನಡದ ಪುಸ್ತಕಗಳನ್ನ ಮುದ್ರಣ ಮಾಡಿ ಎಲ್ಲ ಕಡೆ ತಲುಪಿಸ್ತೀವಲ್ವಾ? ಸುಮಾರು ವರ್ಷಕ್ಕೆ 7-8 ಸಾವಿರ ಕನ್ನಡ ಪುಸ್ತಕಗಳು ಇವತ್ತು ಮುದ್ರಣ ಆಗ್ತಾ ಇದ್ದಾವೆ. ಈ ಮುದ್ರಣಕ್ಕೆ ಮೂಲ ಪುರುಷರು ಯಾರು? ಮೂಲ ಕಾರಣ ಯಾರು? ಮಂಗಳೂರಿನ ಬಾಸೆಲ್ ಮಿಷನ್ನಿಗೆ ಬಂದಂಥ ಕ್ರೈಸ್ತ ಪಾದ್ರಿಗಳು ಅವರು ಬೈಬಲನ್ನು ಪ್ರಿಂಟ್ ಮಾಡೋದಕ್ಕೆ ಅಂತ ತಗೊಂಬರ್ತಾರೆ. ಯಾವುದನ್ನು? ಈ ಪ್ರಿಂಟಿಂಗ್ ಪ್ರೆಸ್ನ. ಅವರು ಬರೀ ಬೈಬಲ್ನೇ ಪ್ರಿಂಟ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಬರೀ ಬೈಬಲ್ನೇ ಅವರು ತಂದಿದ್ದ ಉದ್ದೇಶ ಅದೇ, ಬೈಬಲ್ನ ಪ್ರಿಂಟ್ ಮಾಡಬೇಕು ಅಂತೇಳಿ. ಅದನ್ನು ಮಾಡಲ್ಲ. ಅವರು ಕನ್ನಡದ ಮೊಟ್ಟ ಮೊದಲ ಪತ್ರಿಕೆಯನ್ನು ಮುದ್ರಣ ಮಾಡ್ತಾರೆ, ಮಂಗಳೂರು ಸಮಾಚಾರ ಅಂತ ಹೇಳಿ. ಆಮೇಲೆ ಅನೇಕ ಕನ್ನಡ ಕೃತಿಗಳನ್ನು ಅಲ್ಲಿ ಮುದ್ರಣ ಮಾಡಿ ಕನ್ನಡಿಗರಿಗೆ ಕೊಡ್ತಾರೆ. ಇಂಥ ಒಂದು ಕೆಲಸ ಮಾಡಿದವರು ಕ್ರಿಶ್ಚಿಯನ್ರು. ಅವ್ರನ್ನ ಇವರು ಕ್ರಿಶ್ಚಿಯನ್ರು ಅಂತ ದೂರೋದಕ್ಕೆ ಸಾಧ್ಯ ಆಗುತ್ತೇನ್ರಿ? ಈ ಥರದವೆಲ್ಲ ಎಷ್ಟೆಲ್ಲ ಲೆಕ್ಕಾಚಾರಗಳು ನಮ್ಮಲ್ಲಿ ಇದ್ದಾವೆ ಅಂತೇಳಿ. ನಾನು ಇನ್ನೊಬ್ಬರು ಈಗ ನನಗೆ ನೆನಪಾಗ್ತಾ ಇರೋದು ಯಾರು ಅಂತಂದರೆ ಫ್ರೇಜರ್ ಅವರು. ಫ್ರೇಜರ್, ನಿಮ್ಮ ಬೆಂಗಳೂರಿನಲ್ಲಿ ಫ್ರೇಜರ್ ಟೌನ್ ಅಂತ ಒಂದಿದೆ. ಜನಕ್ಕೆ ಏನಾಗ್ಬಿಡುತ್ತೆ ಅಂತಂದರೆ, ಯಾರು ಇವನು ಕ್ರಿಶ್ಚಿಯನ್ನು, ಈ ಕ್ರಿಶ್ಚಿಯನ್ನು ಹೆಸರನ್ನು ಯಾಕೆ ನಮ್ಮ ಬೆಂಗಳೂರಿನ ಒಂದು ಬಡಾವಣೆಗೆ ಫ್ರೇಜರ್ ಟೌನ್ ಅಂತ ಇಡಬೇಕು, ಬದಲಾಯಿಸ್ಬಿಡೋಣ, ಪುಲಕೇಶಿ ನಗರ ಅಂತ ಇಟ್ಕೊಂಬಿಡೋಣ ಅಂತ ಹೇಳ್ತಾರೆ. ಎಂಥ ತಪ್ಪಲ್ವಾ ಇದು? ಆತ್ಮದ್ರೋಹ ತಾನೇ, ನಮಗೆ ನಾವೇ ಮಾಡ್ಕೊಳ್ತಿರೋ ವಂಚನೆ ತಾನೇ. ಯಾರು ಈ ಪುಣ್ಯಾತ್ಮ ಫ್ರೇಜರ್? ಯಾಕೆ ಈ ಪುಣ್ಯಾತ್ಮನನ್ನು ನಾವು ನೆನಪು ಮಾಡ್ಕೋಬೇಕು ಅಂತಂದರೆ, ಫ್ರೇಜರು ಕರ್ನಾಟಕದ ಅಂದರೆ ಅವತ್ತಿನ ಮೈಸೂರು ರಾಜ್ಯದ ಮಹತ್ವದ ದೊರೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಗುರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಸೊಲಾಪುರದ ಶಾಹು ಮಹಾರಾಜ್ ಇವರಿಬ್ಬರಿಗೂ ಪಾಠ ಹೇಳಿಕೊಟ್ಟ ಗುರು ಫ್ರೇಸರ್. ಎಷ್ಟು ಚೆನ್ನಾಗಿರೋ ಪಾಠವನ್ನು ಈ ರಾಜಪುತ್ರರಿಗೆ ಅವರು ಕಲಿಸ್ಕೊಡ್ತಾರೆ ಅಂತಂದರೆ, ರಾಜಕುಮಾರರಾಗಿದ್ದವರು ನೀವು ಮನುಷ್ಯರಾಗಿ ಹೇಗೆ ಜನಗಳ ಸೇವೆಯನ್ನು ಮಾಡಬೇಕು ಅನ್ನುವ ಅತ್ಯಂತ ಗಂಭೀರವಾದಂಥ ಮಾನವೀಯವಾದಂಥ ಪಾಠಗಳನ್ನು ಈ ಇಬ್ಬರು ರಾಜಪುತ್ರರಿಗೆ ಅವರು ಹೇಳ್ಕೊಡ್ತಾರೆ. ಅದಕ್ಕೆ ನಮ್ಮ ಆಧುನಿಕ ಮಹಾರಾಜರ ರಾಜಮಹಾರಾಜರ ಚರಿತ್ರೆಯನ್ನು ಗಮನಿಸಿದಾಗ ಇಡೀ ಇಂಡಿಯಾ ದೇಶದಲ್ಲಿ ಶಾಹು ಮಹಾರಾಜ್ ಮತ್ತು ಕೃಷ್ಣರಾಜ ಒಡೆಯರ್ ಅವರು ವಿಭಿನ್ನವಾಗಿ ನಿಲ್ತಾರೆ. ಯಾಕೆ ಈ ವಿಭಿನ್ನವಾಗಿ ನಿಲ್ತಾರೆ ಅಂದರೆ ಫ್ರೇಸರ್ ಅವರು ಹೇಳಿಕೊಟ್ಟ ಪಾಠದ ಕಾರಣಕ್ಕಾಗಿ. ನೋಡಿ, ಶಾಹು ಮಹಾರಾಜ್ ಅಂಬೇಡ್ಕರ್ ಅಂತ ಒಬ್ಬ ಮಹಾವಿದ್ವಾಂಸನನ್ನು ಓದೋದಕ್ಕೆ ಬೇಕಾದ ನೆರವನ್ನು ಶಾಹು ಮಹಾರಾಜ್ ಕಲ್ಪಿಸಿಕೊಡ್ತಾರೆ. ಅಲ್ಲದೆ ತನ್ನ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ, ಶೂದ್ರರಿಗೆ ವಿದ್ಯಾಭ್ಯಾಸ, ದಲಿತನೊಬ್ಬ ಹೋಟೆಲ್ ಇಟ್ಕೊಳ್ಳೋಕ್ಕೆ ಬೇಕಾದಂಥ ಸಹಾಯ, ಇವೆಲ್ಲವನ್ನು ಶಾಹು ಮಹಾರಾಜ್ ಮಾಡ್ತಾರೆ. ಇಂಥ ಒಂದು ಮಾನವೀಯವಾದ ಕಾಳಜಿ ಶಾಹು ಮಹಾರಾಜ್ ಅವರಲ್ಲಿ ಬರೋದಕ್ಕೆ ಫ್ರೇಸರ್ ಅವ್ರ ಕಾರಣ. ಇನ್ನು ನಮ್ಮ ಮೈಸೂರು ರಾಜ್ಯದ ಮಟ್ಟಿಗೆ ನಮ್ಮ ಆ ಶ್ರೀಮನ್ ಮಹಾರಾಜ ಬೆಳಗ್ಗೆ ಎದ್ದು ನಾವು ಅವರನ್ನು ಕೈ ಮುಗಿದು ಕನ್ನಡಿಗರು ನೆನಪು ಮಾಡ್ಕೋಬೇಕು. ಅಷ್ಟು ಶ್ರೇಷ್ಠವಾದ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರು ಮಾಡಿರೋ ಕೆಲಸಗಳನ್ನು ಯಾರ್ಯಾರೋ ಬೇರೆಯವ್ರ ತಲೆ ಕಟ್ತೀವಿ. ನಮ್ಮ ಸಿನಿಮಾ ಜನ ಎಂಥವ್ರು ಅಂದರೆ, ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ ಆಗುತ್ತಿತ್ತೆ ಕನ್ನಂಬಾಡಿ ಕಟ್ಟೆ ಅಂತ ಏನೋ ಬರ್ಕೊಂಡವಲ್ಲ. ಇವೆಲ್ಲ ತಪ್ಪು ಇತಿಹಾಸ, ಸುಳ್ಳುಗಳನ್ನು ಜನರಿಗೆ ಹೇಳ್ತಾ ಇದ್ದಾರೆ. ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ಟಲಿಲ್ಲ. ಆ ಕನ್ನಂಬಾಡಿ ಕಟ್ಟೆಯನ್ನು, ಕೃಷ್ಣರಾಜ ಸಾಗರವನ್ನು ಕಟ್ಟಿದವರು ಶ್ರೀಮನ್ ಮಹಾರಾಜರಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರು ತಮ್ಮ ಕುಟುಂಬದ ಮಹಿಳೆಯರ, ಅಂತಃಪುರದ ರಾಣಿಯರು ಹಾಗೂ ರಾಜಮಾತೆಯರ ಒಡವೆಯನ್ನು ತಗೊಂಡೋಗಿ ಪೂನಾದಲ್ಲಿ ಮಾರಾಟ ಮಾಡಿ ಅದರಿಂದ ಬಂದಂಥ ಹಣವನ್ನು ತಗೊಂಡು ಬಂದು ಇಲ್ಲಿ ಕೂಲಿಗೆ ಕೊಟ್ಟು ಜನಗಳಿಗೆ ಸಹಾಯವನ್ನು ಮಾಡುವುದಕ್ಕೋಸ್ಕರ ಕೃಷ್ಣರಾಜ ಸಾಗರವನ್ನು ಕಟ್ತಾರೆ. ಒಂದು ಕಾಲದಲ್ಲಿ ಬರದ ಬೆಂಗಾಡಾಗಿದ್ದಂಥ ಮಂಡ್ಯ ನಗರ, ಅಲ್ಲಿ ಆರ್ಕ ಕೂಡ ಬೆಳೆಯೋಕ್ಕಾಗ್ತಿರಲಿಲ್ಲ, ರಾಗಿ ಜೋಳ ಬೆಳೆಯೋಕ್ಕಾಗ್ತಿರಲಿಲ್ಲ, ಹುಳ್ಳಿಕಾಳು ಬೆಳೆಯೋಕ್ಕಾಗ್ತಿರಲಿಲ್ಲ. ಅಂಥ ಒಂದು ಬರದ ಪ್ರದೇಶವಾಗಿತ್ತು ಮಂಡ್ಯ ಜಿಲ್ಲೆ. ಇವತ್ತು ಎಷ್ಟು ಮಂಡ್ಯ ಜಿಲ್ಲೆ ಸಂಪದ್ಭರಿತವಾಗಿದೆ, ಎಷ್ಟು ಹಸಿರಾಗಿದೆ ಅಂತಂದರೆ ಅದಕ್ಕೆ ಕಾರಣ ಈ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ಕೃಷ್ಣರಾಜ ಒಡೆಯವರು ಈ ಕೆಲಸ ಮಾಡೋದಕ್ಕೆ ಕಾರಣ ಫ್ರೇಸರ್ ಅವರು. ಫ್ರೇಸರ್ ಅವ್ರನ್ನ ಮರಿಬಾರ್ದು ನಾವು.